ರಾಜ್ಯ ಸರ್ಕಾರ ಬರೆದುಕೊಟ್ಟಿರ್ತಕ್ಕಂಥ ರಾಜ್ಯಪಾಲರ ಭಾಷಣವನ್ನ ಮಂಡನೆ ಮಾಡಿದ್ದಾರೆ. ಮಂಡನೆ ಮಾಡಿ ಸದನಕ್ಕೆ ಅಭಿನಂದನೆಗಳನ್ನು ಹೇಳಿ ಹೋಗಿದ್ದಾರೆ. ಮಂಡನೆ ಮಾಡಿದಂತ ಭಾಷಣವನ್ನು ಎತ್ಕೊಂಡು ಸರ್ಕಾರ ಚರ್ಚೆಗೆ ಬಿಡಬೇಕು. ಅದು ಬಿಟ್ಬಿಟ್ಟು ಮಂಡನೆ ಮಾಡಬಾರ್ದಾಗಿತ್ತು, ಓದ್ಬೇಕಾಗಿತ್ತು ಅಂತ ಗಲಾಟೆ ಮಾಡಿ ಗೂಂಡಾಗಿರಿ ಮಾಡಿದಾರಲ್ಲ, ಅದನ್ನ ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಉಗ್ರ ಪದಗಳಿಂದ ನಾವು ಖಂಡನೆ ಮಾಡ್ತೀವಿ. ಅದರಲ್ಲೂ ವಿಶೇಷವಾಗಿ BK Hariprasad ಅವರು ಅವರ ಪೂರ್ವಾಶ್ರಮವನ್ನ ನೆನೆಸ್ಕೊಂಡಿದ್ದಾರೆ ಅಂತ ಕಾಣಿಸುತ್ತೆ. RC ಕಾಲೇಜಲ್ಲಿ ಅವರು ಓದುವಾಗ ಏನೇನ್ ಮಾಡ್ತಿದ್ರು ಅದೆಲ್ಲ ಜ್ಞಾಪಕ ಬಂದಿದೆ ಅಂತ ಕಾಣಿಸುತ್ತೆ ಅವರಿಗೆ. 1983ರಲ್ಲಿ ಪ್ರಜಾವಾಣಿ ಪತ್ರಿಕೆನಲ್ಲಿ ಒಂದು ಲೇಖನ ಬಂದಾಗ ಗುಂಡೂರಾಯರ ಸರ್ಕಾರದ ವಿರುದ್ಧ ಇದೇ BK Hariprasad ಅವರು ಹೋಗಿ ಗಲಾಟೆ ಮಾಡಿ ಗೂಂಡಾಗಿರಿ ಮಾಡಿದ್ದಾರೆ. ಇವತ್ತು ರಾಜ್ಯಪಾಲರು ಭಾಷಣವನ್ನ ಮಂಡನೆ ಮಾಡಿ ಹೋಗುವಾಗ ಅವ್ರನ್ನ ತಡೆಯೋದ್ರ ಮೂಲಕ ಇವರ ಪೂರ್ವಾಶ್ರಮದ ಗೂಂಡಾ ಮನಸ್ಥಿತಿಯನ್ನ ಅವರು ತೋರಿಸಿದ್ದಾರೆ. ಅದಷ್ಟೇ ಅಲ್ಲ, ಸದನದಲ್ಲಿ ಕಾಂಗ್ರೆಸ್ ಪಕ್ಷದ MLAಗಳು ರಾಜ್ಯಪಾಲರಿಗೆ ಧಿಕ್ಕಾರ ಕೂಗಿದ್ದಾರೆ. ವಿಧಾನಸಭೆಯ ನಡಾವಳಿಗಳೇನ್ ಹೇಳುತ್ತೆ ಅಂತಂದ್ರೆ, ರಾಜ್ಯಪಾಲರು ಬರುವಾಗ, ಭಾಷಣ ಮಾಡುವಾಗ ಮತ್ತು ಹೌಸಿಂದ ನಿರ್ಗಮಿಸುವಾಗ ಅವ್ರಿಗೆ ಅಪಚಾರ ಆಗುವಂತಹ ಯಾವ ಕಾರ್ಯವನ್ನು, ಯಾವ ನಡವಳಿಕೆಯನ್ನು ಮಾಡಬಾರ್ದು ಅಂತ ಸಂಪ್ರದಾಯ ಇದೆ. ಅದನ್ನ ಮುರಿದು ಕಾಂಗ್ರೆಸ್ನವರು ತಮ್ಮ ಮೂಲ ಗೂಂಡಾ ಪ್ರವೃತ್ತಿಯನ್ನ ರಾಜ್ಯಪಾಲರ ಮೇಲೆ ತೋರಿಸಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಇದನ್ನ ವಿರೋಧಿಸ್ತೀವಿ, ವಿಧಾನಸಭೆನಲ್ಲೂ ಕೂಡ ಇದನ್ನ ವಿರೋಧಿಸ್ತೀವಿ. ಈಗಾಗಲೇ ನಮ್ಮ ವಿರೋಧ ಪಕ್ಷದ ನಾಯಕರು, ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲ ಮಾತಾಡಿದ್ದಾರೆ. ಈ ಗೂಂಡಾ ಪ್ರವೃತ್ತಿ ತೋರಿಸಿದಂತಹ, ಗೂಂಡಾಗಿರಿ ಮಾಡಿದಂತಹ ಶಾಸಕರುಗಳ ಮೇಲೆ ಕ್ರಮ ಕೈಗೊಳ್ಳಬೇಕು, ಅವರನ್ನ ಹೌಸಿಂದ ಹೊರಗಡೆ ಇರಬೇಕು ಅಂತ ಈಗಾಗಲೇ ಸ್ಪೀಕರ್ಗೆ ಪತ್ರ ಕೊಡ್ಲಿಕ್ಕೆ ಹೋಗಿದ್ದಾರೆ. ಮುಂದೆ ಏನಾಗುತ್ತೋ ನೋಡೋಣ. ಬಟ್ ರಾಜ್ಯದ ಜನತೆ ನಿಮ್ಮ ಈ ನಡವಳಿಕೆಯನ್ನ ಗಮನಿಸ್ತಾ ಇದ್ದಾರೆ. ಬಿ ಕೇರ್ಫುಲ್ ಅಂತ ಹೇಳಲಿಕ್ಕೆ ಬಯಸ್ತೇನೆ.